Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದಂಥ ಒಂದು ರೆಮಿಡಿಯನ್ನು ನೀವು ರಾತ್ರಿ ಸಮಯದಲ್ಲಿ ಮಾಡಿಕೊಂಡ್ರೆ, ಆ ರಾತ್ರಿ ನಾವು ಈ ಪರಿಹಾರವನ್ನು ಮಾಡ್ಕೊಂಡಿದ್ದ ಮಾರನೇ ದಿನ ಒಂದು ಶುಭ ಸುದ್ದಿಯನ್ನು ಕೇಳೋದಂತೂ ಗ್ಯಾರಂಟಿ. ಯಾಕಂದರೆ ಈಗ ಎಷ್ಟೋ ಸಮಸ್ಯೆಗಳಿರುತ್ತೆ ನಮಗೆ, ಆರೋಗ್ಯ ಸಮಸ್ಯೆ ಇರುತ್ತೆ, ದುಡ್ಡಿನ ಸಮಸ್ಯೆ ಇರುತ್ತೆ, ಏನೇ ಪ್ರಯತ್ನ ಪಟ್ಟರು ಮನಸ್ಸಲ್ಲಿ ನಮಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ನಾವು ತುಂಬ ಚೆನ್ನಾಗಿ ದುಡಿತಾ ಇದ್ದೀವಿ, ಆದರೂ ನಮಗೆ ಯಾಕೋ ಸರಿಯಾದಂಥ ಒಂದು ವ್ಯವಸ್ಥೆ ಅನ್ನೋದು ಆಗ್ತಾಯಿಲ್ಲ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ನಾವು ಅಂದ್ಕೊಂಡಿರುವ ಕೆಲಸಗಳು ಯಾವುದು ಸರಿಯಾಗಿ ಆಗ್ತಾಯಿಲ್ಲ ಅಂತಂದ್ಬಿಟ್ಟು ನಾವು ಒಂದೊಂದು ಸಾರಿ ತುಂಬಾ ನೋವು ಪಡ್ತೀವಿ ನೋಡಿ. ಅಂತಹವರು ತಪ್ಪದೆ ಈ ಪರಿಹಾರವನ್ನೇನಾದರೂ ಮಾಡ್ಕೊಂಡ್ಬಿಟ್ರೆ ನೀವು ನಿಜವಾಗಲೂ ಆಶ್ಚರ್ಯ ಪಡಬೇಕು. ಆ ರೀತಿ ಒಂದು ನಿಮಗೆ ಆ ಒಂದು ಚೇಂಜಸ್, ಬದಲಾವಣೆ ಅನ್ನೋದು ತುಂಬಾ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ರಿಸಲ್ಟು ಇದಾಗಿರುತ್ತೆ. ಇದನ್ನು ನೀವು ತಪ್ಪದೆ ಯಾವ ಥರ ಮಾಡ್ಕೊಳ್ಬೇಕು, ರಾತ್ರಿ ಮಾಡಿಕೊಂಡ್ರೆ ಮಾತ್ರ ಏನು ನಮ್ಮ ಕನಸು ಇರುತ್ತೆ ನೋಡಿ, ಆ ಕನಸು ಹಾಗೇ ಉಳಿದು ಬಿಟ್ಟಿದೆ ಅಂತ ಅಂದ್ಕೊಳ್ತೀವಿ. ಆ ಕನಸು ನನಸಾಗುವ ರೀತಿ ಈ ಒಂದು ರೆಮಿಡಿ ನಮಗೆ ಮಾಡಿಕೊಡುತ್ತೆ. ಕೆಲವೊಂದು ಪರಿಹಾರಗಳು ಎಷ್ಟು ರಿಸಲ್ಟನ್ನು ಕೊಡುತ್ತೆ ಅಂದರೆ ಅದನ್ನು ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡ್ರೆ ಸಾಕು. ಯಾವುದೇ ರೀತಿಯಲ್ಲಿ ನಾವು ದುಡ್ಡು ಕಾಸನ್ನು ಇಲ್ಲಿ ಖರ್ಚು ಮಾಡೋದು ಏನೂ ಇಲ್ಲ. ಹಾಗೆ ದೊಡ್ಡ ದೊಡ್ಡ ಪೂಜೆ ನಿಯಮ ಈ ಥರ ಏನೂ ಇಲ್ಲ ಸ್ನೇಹಿತರೆ. ಯಾವ ಸಮಯದಲ್ಲಾದರೂ ನೀವು ಈಗ ಇದನ್ನು ನೋಡಿಕೊಂಡಾಗ ಫಸ್ಟು ಮಾಡ್ಕೊಂಡ್ಬಿಡಿ. ಇನ್ನು ತಿಂಗಳು ತಿಂಗಳು ಏನು ಮಾಡಬೇಕು ಅಂದರೆ ಸ್ಟಾರ್ಟಿಂಗು, ಮಂತ್ ಸ್ಟಾರ್ಟಿಂಗು ಹಾಗೆ ಮಂತ್ ಎಂಡಿಂಗು ಇದನ್ನು ಮಾಡಿಕೊಂಡ್ರೆ ನಮಗೆ ಆ ತಿಂಗಳು ಪೂರ್ತಿ ಕೆಲವೊಬ್ಬರಿಗೆ ನಾವು ಎದುರು ನೋಡ್ತಾ ಇರ್ತೀವಿ ಸಂಬಳಕ್ಕಾಗಿ. ಅಂದರೆ ಈ ದಿನ ಬಂದರೆ ಏನೆಲ್ಲ ಕಮಿಟ್ಮೆಂಟ್ಗಳಿದೆ ನಮಗೆ ಅಂತಂದ್ಬಿಟ್ಟು ಫಸ್ಟೇ ಒಂದು ಲಿಸ್ಟ್ ಮಾಡ್ಕೊಂಡು ಬಿಟ್ಟಿರ್ತೀವಿ. ಎಲ್ಲದಕ್ಕೂ ಕೂಡ ಇದಕ್ಕೊಂದಿಸ್ಬೇಕು ಇದಕ್ಕೊಂದಿಸ್ಬೇಕು ಅಂತಂದ್ಬಿಟ್ಟು ಲಾಸ್ಟ್ಗೆ ನೋಡಿದ್ರೆ ಇನ್ನೂ ಯಾಕೋ ಸರಿಯಾಗಿ ದುಡ್ಡು ಅಡ್ಜಸ್ಟ್ ಆಗ್ತಾಯಿಲ್ಲ, ಈ ಥರ ನಮ್ಗೆ ಆಗ್ಬಿಡುತ್ತಲ್ವ. ಅದೆಲ್ಲವೂ ಆಗದೆ ಇರುವ ರೀತಿ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ರಿಸಲ್ಟನ್ನು ಕೊಡುವಂಥ ಈ ಪರಿಹಾರ ಯಾವ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ಇಲ್ಲಿ ತಿಳಿಸ್ತೀನಿ. ನಾವು ಈ ಪರಿಹಾರಕ್ಕೆಲ್ಲವೂ ಕೂಡ ಶುದ್ಧವಾದಂಥ ನೀರನ್ನು ತಗೊಳ್ಬೇಕು. ಗಾಜಿನ ಲೋಟ ತಗೊಳ್ಳಿ. ಗಾಜಿನ ಲೋಟದಲ್ಲಿ ನಾವು ಏನು ನೀರು ಕುಡಿತೀವಿ ನೋಡಿ, ಆ ನೀರನ್ನು ತಗೊಂಡ್ರೆ ಸಾಕಾಗುತ್ತೆ, ಬೇರೆ ನೀರು ನಮಗೇನು ಬೇಕಾಗಿಲ್ಲ. ಸ್ವಲ್ಪ ಸಿನಾಮಿನ್ ಪೌಡರನ್ನು ತಗೊಳ್ಳಿ ಸ್ನೇಹಿತರೆ. ಆ ಪೌಡ್ರ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸಿನಾಮಿನ್ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಅಂತ ಏನು ಹೇಳ್ತೀವಿ, ಆ ಚಕ್ಕೆಯನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದೆ. ಒಂದು ಕಾಲು ಸ್ಪೂನ್ ಅಥವಾ ಅರ್ಧ ಸ್ಪೂನಷ್ಟು ನೀವು ನೀರಲ್ಲಿ ಹಾಕಿಬಿಟ್ಟು ಇದನ್ನು ಎರಡು ಕೈಗಳಲ್ಲಿ ರಾತ್ರಿ ನಾವು ಎಲ್ಲ ಕೆಲಸಗಳು ಆದಮೇಲೆ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ತಾ ಇದನ್ನು ನಮ್ಮ ದುಡ್ಡು ಕಾಸಿನ ಸಮಸ್ಯೆ ಅಥವಾ ನಮ್ಗೆ ಯಾವುದು ಕೊರತೆ ಇರುತ್ತೆ ಅದನ್ನು ನಾವು ಕೇಳ್ಕೊಳ್ಬೇಕಾಗುತ್ತೆ. ಆಮೇಲೆ ಚಂದ್ರನ ಕಿರಣಗಳು ಬೀಳುವ ಒಂದು ಓಪನ್ ಜಾಗದಲ್ಲಿ ಇದನ್ನು ನೀವು ಈ ಲೋಟವನ್ನು ಒಂದು ಅರ್ಧ ಅವರು ಬಿಟ್ಬಿಡಿ, ಹಾಫ್ ಆನ್ ಅವರು ಬಿಟ್ಟುಬಿಟ್ಟು ತಗೊಂಡು ಬಂದು ಏನು ಮಾಡಬೇಕು ಅಂದರೆ ಒಂದು ಪ್ಲೇಟ್ ತಗೊಳ್ಳಿ. ಪ್ಲೇಟ್ ಮೇಲೆ ನೀವು ಒಂದು 10 ರೂಪಾಯಿ, 50, 100 ಎಷ್ಟಾದರೂ ಇಡಬಹುದು. ಆ ದುಡ್ಡನ್ನು ನೀವಿಟ್ಟು ಆ ನೋಟಿನ ಮೇಲೆ ಈ ಗಾಜಿನ ಲೋಟ ಚಕ್ಕೆ ಪೌಡ್ರ್ ಹಾಕಿರ್ತೀವಲ್ವ, ಪ್ರೇಯರ್ ಮಾಡಿಕೊಂಡು ನಮ್ಮ ಕೋರಿಕೆ ದುಡ್ಡು ಕಾಸಿನ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಇರಬಹುದು, ಅದನ್ನು ಹೇಳಿಕೊಂಡು ನಾವು ನೋಟಿನ ಮೇಲೆ ಇಡಬೇಕು. ಈ ಗಾಜಿನ ಲೋಟ ನೀರಿಟ್ಟಿರ್ತೀವಲ್ವ, ಅದನ್ನು ನೋಟಿನ ಮೇಲೆ ಇಟ್ಬಿಟ್ಟು ಸ್ವಲ್ಪ ಡಿಸ್ಟೆನ್ಸಲ್ಲಿ ನೀವು ಇದರ ಮೇಲೆ ಲಿಡ್ ಇಟ್ಬಿಟ್ಟು ಮಲ್ಕೊಳ್ಳಿ. ಬೆಳಗಾಗುವುದರಲ್ಲಿ ನೀವೇನು ಮಾಡಬೇಕು ಅಂದರೆ ಮತ್ತೆ ಆ ಬೆಳಗ್ಗೆ ಅದನ್ನು ಎತ್ಕೊಂಡು ನೀವು ಬ್ರಷ್ ಮಾಡಿ ನೀರು ಕುಡಿಯುವ ಅಭ್ಯಾಸ ಇದ್ದರೆ ಕುಡಿಬಹುದು. ಇಲ್ಲ ನಾವು ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿತೀವಿ ನಮ್ಮ ಹತ್ರನೇ ಇಟ್ಕೊಂಡು ಅನ್ನುವಂಥ ಅಭ್ಯಾಸ ಕೆಲವೊಬ್ರಿಗಿರುತ್ತೆ. ಈ ಥರ ಕೂಡ ನೀವು ಮಾಡಬಹುದು. ಇಲ್ಲ ಸ್ನಾನ ಮಾಡಿ ನಮಗೆ ನೀರು ಕುಡಿಯುವಂಥದ್ದು ಅಭ್ಯಾಸ ಇದೆ ಅಂತ ಹೇಳಿದ್ರೆ ನೋಡಿ, ನಿಮ್ಮ ನಿಮ್ಮ ಅಭ್ಯಾಸ ಬೆಳಗ್ಗೆ ಯಾವ ರೀತಿ ಇರುತ್ತೋ ಅದರ ಮೇಲೆ ಡಿಪೆಂಡ್ ಅಷ್ಟೇ. ಈ ಥರ ಇದನ್ನು ಹೀಗೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ನಾವು ರಾತ್ರಿ ಏನೆಲ್ಲ ಹೇಳಿದೆ ನಾನು, ಗಾಜಿನ ಲೋಟ, ಒಂದು ಶುದ್ಧವಾದ ನೀರು, ಚಕ್ಕೆ ಪುಡಿ ನಾವು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ಚಂದ್ರನ ಕಿರಣಗಳು ಬೀಳಬೇಕು ಒಂದು ಹಾಫ್ ಆನ್ ಅವರು. ಅದಾದ ಮೇಲೆ ತಗೊಂಡು ಬಂದು ನೀವು ನೋಟಿನ ಮೇಲೆ ಇಟ್ಟು ಕೇಳಿಕೊಂಡು ರಾತ್ರಿ ಮಲಗಬೇಕು. ಮಾರನೆಯ ದಿನ ಅದನ್ನು ತಗೊಂಡಿದ್ದೆ ಆ ನೀರನ್ನು ಕುಡಿಬೇಕು. ಮತ್ತು ಈ ನೋಟ್ ಏನು ಮಾಡಬೇಕು, ಇದನ್ನು ನಿಮ್ಮ ಪರ್ಸಲ್ಲಿ 3 ಡೇಸ್ ಖರ್ಚು ಮಾಡದೆ ಹಾಗೆ ಇಟ್ಕೊಳ್ಬೇಕು ಇದನ್ನು. ಮತ್ತು 3 ದಿನ ಆದಮೇಲೆ ನೀವು ಏನಾದರೂ ಖರ್ಚು ಮಾಡ್ಕೊಳ್ಬಹುದು. ಇದನ್ನು ಹಾಗೇ ಇಟ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. 3 ಡೇಸ್ ಕಂಪ್ಲೀಟ್ ಆದಮೇಲೆ ಈ ನೋಟನ್ನು ನೀವು ಖರ್ಚು ಮಾಡ್ಕೊಳ್ಬಹುದು. ನಿಮಗೆ ಯಾವುದೋ ಒಂದು ರೂಪದಲ್ಲಿ ದುಡ್ಡು ಯಾವ ಥರ ಬರುತ್ತೆ, ನಿಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ ಅನ್ನೋದು, ಆ ಎರಡು ಬದಲಾವಣೆ ಅನ್ನೋದು ನಿಮಗೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ನಿಮಗೆ ತುಂಬ ಅನುಕೂಲ ಆಗುವ ರೀತಿ ಈ ರೆಮಿಡಿ ಇದೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.